ಪ್ರತಿಯೊಬ್ಬ ವಿದ್ಯಾರ್ಥಿಯು ಪ್ರತಿದಿನ ಪಾಠವನ್ನು ಸರಿಯಾಗಿ ಓದುವ ಮೂಲಕ ಒಳ್ಳೆಯ ಅಂಕಗಳನ್ನು ಪಡೆಯಲು ಇಷ್ಟಪಡುತ್ತಾರೆ. ಆದರೆ ಪರೀಕ್ಷೆ ಬರೆಯುವ ಸಮಯದಲ್ಲಿ ಎಷ್ಟೇ ಪ್ರಯತ್ನಿಸಿದರೂ ಓದಿದ್ದೆಲ್ಲವೂ ನೆನಪಾಗುವುದಿಲ್ಲ ಎಂಬ ದೂರು ಇದೆ. ಓದಿರುವ ಎಲ್ಲ ವಿಷಯಗಳು ಮರೆಯದಿರಲು ಹಾಗೂ ಪರೀಕ್ಷೆ ಚೆನ್ನಾಗಿ ಬರೆಯಲು ನೀವು ಏನು ಮಾಡಬೇಕು ಎಂಬ ಪ್ರಶ್ನೆ ನಿಮ್ಮಲ್ಲಿದ್ದರೆ ಕೆಲವು ಸಲಹೆಗಳನ್ನು ಪಾಲಿಸಿದರೆ ಸಾಕು, ಓದಿದ್ದೆಲ್ಲವೂ ದೀರ್ಘಕಾಲದವರೆಗೆ ನೆನಪಿನಲ್ಲಿ ಇಟ್ಟುಕೊಳ್ಳಬಹುದು. ಒಂದನೇದಾಗಿ, ಪ್ರತಿದಿನ ಬೆಳಗ್ಗೆ ಬೇಗನೆ ಎದ್ದೇಳಬೇಕು. ಪ್ರತಿದಿನ ರಾತ್ರಿ ಹತ್ತು ಗಂಟೆಗೆ ಮಲಗಿ ಬೆಳಗ್ಗೆ ನಾಲ್ಕು ಗಂಟೆಗೆ ಏಳುವಂಥ ಅಭ್ಯಾಸ ರೂಢಿ ಮಾಡಿಕೊಳ್ಳಿ. ಏಕೆಂದರೆ ಬೆಳಗ್ಗೆ ಬೇಗ ಎದ್ದೇಳುವ ಒಂದು ಅಭ್ಯಾಸ ಇದ್ದರೆ ನಿಮ್ಮ ಗ್ರಹಣ ಶಕ್ತಿಯು ಹೆಚ್ಚಾಗುತ್ತದೆ. ಬೆಳಗಿನ ಅವಧಿ ಬ್ರಾಹ್ಮಿ ಮುಹೂರ್ತವಾಗಿರುವುದರಿಂದ ಶಾಂತವಾಗಿರುವ ಸಮಯದಲ್ಲಿ ಓದಲು ಸಹ ಒಳ್ಳೆಯ ವಾತಾವರಣ ಇರುತ್ತದೆ. ಹಾಗಾಗಿ ಪ್ರತಿದಿನ ತಪ್ಪದೆ ಬೆಳಗ್ಗೆ ಬೇಗ ಎದ್ದೇಳಿ. ಮೊದಮೊದಲು ಕಷ್ಟವಾದರೂ ಸಹ ರೂಢಿಯಾದರೆ ಒಂದು ತಿಂಗಳ ಒಳಗಾಗಿ ನಿಮ್ಮಲ್ಲಿ ಬದಲಾವಣೆ ಖಂಡಿತ ಕಾಣಲು ಸಾಧ್ಯವಿದೆ ವಿದ್ಯಾರ್ಥಿಗಳೇ. ಹಾಗಾಗಿ ಇಂದೇ ಈ ದಿನವೇ ಬೆಳಗ್ಗೆ ಬೇಗ ಏಳಬೇಕು ಅನ್ನುವಂಥ ಶಪಥವನ್ನು ಮಾಡಿ ರಾತ್ರಿ ಮಲಗಿ ತಾನಾಗಿ ಬೆಳಗ್ಗೆ ಎಚ್ಚರವಾಗುತ್ತದೆ. ಆಗ ಒಳ್ಳೆಯ ದಿನ ನಿಮ್ಮದಾಗುತ್ತದೆ. ಎರಡನೇದಾಗಿ, ಓದಿನಲ್ಲಿ ಏಕಾಗ್ರತೆ ಇರಲಿ. ಒಂದು ವಿಷಯವನ್ನು ನಿಗದಿತ ಸಮಯದಲ್ಲಿ ಕಲಿಯಲು ನಿರ್ದಿಷ್ಟ ನಿಯಮವಿರಬೇಕು. ಯಾವುದೇ ವಿಷಯವನ್ನು ಓದಲು ಪ್ರಾರಂಭಿಸಿದರೆ ಆ ಪಾಠ ಅಥವಾ ಆ ವಿಷಯ ಮುಗಿಯುವವರೆಗೆ ಬೇರೆ ವಿಷಯಗಳ ಬಗ್ಗೆ ಯೋಚಿಸದೆ ಪಠ್ಯಕ್ರಮದತ್ತ ಗಮನ ಹರಿಸಿ ಏಕಾಗ್ರತೆಯಿಂದ ಓದಿದರೆ ಬಹುಕಾಲದವರೆಗೆ ಅಚ್ಚಳಿಯದೆ ನೆನಪಿನಲ್ಲಿ ಉಳಿಯುತ್ತದೆ. ಅದು ಬಿಟ್ಟು ಒಂದು ಅರ್ಧ ತಾಸು ಬೇರೆ, ಒಂದು ಅರ್ಧ ತಾಸು ಮತ್ತೊಂದು, ಹೀಗೆ ರೀತಿ ವಿಷಯವನ್ನು ಬದಲಾಯಿಸುತ್ತಾ ಹೋದರೆ ಓದಿನಲ್ಲಿ ಒಂದು ಬದ್ಧತೆ ಇಲ್ಲದೆ ಓದಿದ್ದೆಲ್ಲವೂ ನೆನಪು ಹಾರುವಂತಹ ಸಮಯ ಬರಬಹುದು. ಹಾಗಾಗಿ ಪ್ರತಿಯೊಬ್ಬ ವಿದ್ಯಾರ್ಥಿಯು ಒಂದು ವಿಷಯವನ್ನು ಆಯ್ಕೆ ಮಾಡಿಕೊಂಡಾಗ ಅರ್ಥ ಮಾಡಿಕೊಂಡು ಸರಿಯಾಗಿ ಓದಿದರೆ, ಏಕಾಗ್ರತೆಯಿಂದ ಓದಿದರೆ ಆಗ ನಿಮ್ಮ ಓದಿನಲ್ಲಿ ಒಂದು ಬದ್ಧತೆ ಬಂದು ಹೆಚ್ಚು ಕಾಲ ನೆನಪಿನಲ್ಲಿ ಉಳಿಯಲು ಸಾಧ್ಯವಾಗುತ್ತದೆ. ಮೂರನೇದಾಗಿ, ಓದಿದ ವಿಷಯ ಮನನ ಮಾಡಿಕೊಳ್ಳುವುದು. ಓದಿದ ವಿಷಯವನ್ನು ಕಣ್ಣು ಮುಚ್ಚಿ ನಿಮ್ಮೊಳಗೆ ನೀವು ಹೇಳಿಕೊಳ್ಳುವುದು. ಇದರಿಂದ ನಿಮ್ಮ ಓದಿನಗೆ ಗಟ್ಟಿತನ ಬರುತ್ತದೆ ಹಾಗೂ ಸಾಕಷ್ಟು ಸಮಯದವರೆಗೆ ಅಚ್ಚಳಿಯದೆ ನಿಮ್ಮ ಮನಸ್ಸಿನಲ್ಲಿ ಉಳಿಯುತ್ತದೆ. ಹಾಗೂ ನೀವು ಓದಿದ್ದನ್ನು ಬೇರೆಯವರಿಗೆ ನಿರರ್ಗಳವಾಗಿ ಹೇಳುವುದು ಹಾಗೂ ನೀವು ಬರೆಯುವಂಥ ಸಾಮರ್ಥ್ಯನೂ ಸಹ ಪಡೆಯುತ್ತೀರಿ. ನಾಲ್ಕನೇದಾಗಿ, ಮೊಬೈಲ್ ಮತ್ತು ಟಿ ವಿಗಳಿಂದ ದೂರ ಇರುವುದು. ಮೊಬೈಲ್ ಇಂದು ಬಹಳಷ್ಟು ಮಕ್ಕಳು ಅದನ್ನು ಒಂದು ಗೀಳಾಗಿ ಪರಿಣಮಿಸಿದೆ. ಹಾಗಾಗಿ ಟಿ ವಿ ಹಾಗೂ ಮೊಬೈಲ್ ನೋಡುವುದರಿಂದ ನಿಮ್ಮ ಬಹಳಷ್ಟು ಸಮಯ ಹಾಳು ಮಾಡಿಕೊಳ್ಳುವಂತಹ ಒಂದು ವ್ಯವಧಾನ ನಿಮ್ಮಲ್ಲಿ ಇರ್ತದೆ. ಹಾಗಾಗಿ ಪ್ರತಿಯೊಬ್ಬ ವಿದ್ಯಾರ್ಥಿಯು ಏನಾದರೂ ಒಂದು ಗುರಿಯನ್ನು ಸಾಧಿಸುವ ಹೊರಟವರಿಗೆ ಮೊಬೈಲ್ ಮತ್ತು ಟಿ ವಿಯಿಂದ ಸಾಧ್ಯವಾದಷ್ಟು ದೂರ ಇರುವುದು ಒಳ್ಳೆಯದು. ಇನ್ನು ಇತರೆ ಹಲವಾರು ಕೆಲವೊಂದಿಷ್ಟು ನಿಯಮಗಳನ್ನು ಅನುಸರಿಸುವುದು ಒಳ್ಳೆಯದು. ನೀವು ಅಧ್ಯಯನ ಮಾಡಲು ಸೂಕ್ತವಾದ ಸ್ಥಳವನ್ನು ಆರಿಸಿ, ಅಂದರೆ ಗಾಳಿ ಬೆಳಕು ಇರುವ ಜಾಗದಲ್ಲಿ ಕುಳಿತುಕೊಂಡು ಓದುವುದು ಉತ್ತಮ. ಎರಡನೇದಾಗಿ, ಗಣಿತದಲ್ಲಿ ಸೂತ್ರಗಳು, ಇತಿಹಾಸದ ಪ್ರಮುಖ ಘಟನೆಗಳು ಹಾಗೂ ಗ್ರಾಮರ್ಗೆ ಸಂಬಂಧಿಸಿದಂಥ ವಿಷಯಗಳು ಬರೆದು ಗೋಡೆಯ ಮೇಲೆ ಅಂಟಿಸಿ. ನೀವು ಆ ಚಾರ್ಟನ್ನು ಪ್ರತಿದಿನ ಬೆಳಗ್ಗೆ ಸಾಯಂಕಾಲ ನೋಡುವುದರಿಂದ ನೀವು ಅವುಗಳನ್ನು ಚೆನ್ನಾಗಿ ನೆನಪಿನಲ್ಲಿ ಇಟ್ಟುಕೊಳ್ಳುತ್ತೀರಿ. ಓದುವಾಗ ಮಧ್ಯೆ ಬಿಡುವು ಮಾಡಿಕೊಂಡು ವಿಶ್ರಾಂತಿಯ ಜೊತೆಗೆ ಆ ಸಮಯದಲ್ಲಿ ನೀವು ಇಲ್ಲಿಯವರೆಗೆ ಓದಿದ್ದನ್ನು ಮೆಲುಕು ಹಾಕುತ್ತಾ ನೆನಪಿಸಿಕೊಳ್ಳಿ. ನಾಲ್ಕನೇದಾಗಿ, ಶಾಲೆಯಲ್ಲಿ ಶಿಕ್ಷಕರು ಹೇಳುವಂಥ ಪಾಠವನ್ನು ಎಚ್ಚರಿಕೆಯಿಂದ ಆಲಿಸಿ, ಹಾಗೆ ನೋಟ್ಸ್ ಮಾಡಿಕೊಳ್ಳಿ. ಐದನೇದಾಗಿ, ಮನೆಗೆ ಬಂದ ಮೇಲೆ ಆ ದಿನ ಶಾಲೆ ಹೇಳಿದ್ದನ್ನು ಓದಿ ನಿಮ್ಮ ಸಂದೇಹಗಳನ್ನು ಸಂದೇಹಗಳ ಏನಾದರೂ ಇದ್ದರೆ ಬರೆದು ಇಟ್ಟುಕೊಂಡು ಶಿಕ್ಷಕರಲ್ಲಿ ಕೇಳಿ ಆ ಸಂದೇಹಗಳನ್ನು ಆಗಲೇ ಶಿಕ್ಷಕರಿಂದ ಪರಿಹರಿಸಿಕೊಳ್ಳಲು ಪ್ರಯತ್ನಿಸಬೇಕು. ನಾಳಿನ ಪಾಠವನ್ನು ಮನೆಯಲ್ಲಿ ಮುಂಚಿತವಾಗಿ ಅಧ್ಯಯನ ಮಾಡುವುದರಿಂದ ತರಗತಿಯಲ್ಲಿ ಶಿಕ್ಷಕರು ಹೇಳುವುದನ್ನು ಚೆನ್ನಾಗಿ ಅರ್ಥ ಮಾಡಿಕೊಳ್ಳಲು ಸಹ ಸಾಧ್ಯವಾಗುತ್ತದೆ. ಪಾಠವನ್ನು ಓದುವಾಗ ಪಾಠದ ಪ್ರಮುಖ ಅಂಶಗಳನ್ನು ಒಂದು ಕಡೆ ಬರೆಯುತ್ತಾ ಹೋಗಿ, ಹಾಗೆ ಪುನಃ ಪುನಃ ಓದಿ ಮನನ ಮಾಡಿಕೊಳ್ಳಿ. ಹೀಗೆ ಮಾಡುವುದರಿಂದ ಪರೀಕ್ಷೆಯಲ್ಲಿ ಉತ್ತರ ತಕ್ಷಣ ನೆನಪಿ ನೆನಪಿಗೆ ಬರುತ್ತದೆ. ಜೊತೆಗೆ ಹೆಚ್ಚು ಅಂಕಗಳನ್ನು ಪಡೆಯಲು ಸಾಧ್ಯವಾಗುತ್ತದೆ. ನಿಮ್ಮ ಭವಿಷ್ಯವು ಉತ್ತಮವಾಗುತ್ತದೆ. ಈ ನೆನಪಿನ ಟಿಪ್ಸ್ಗಳನ್ನು ನೀವು ಸರಿಯಾಗಿ ಪಾಲಿಸಿದೇ ಆದರೆ ನಿಮ್ಮ ಪರೀಕ್ಷೆ ಯಾವುದೇ ಆತಂಕವಿಲ್ಲದೆ ಹೆಚ್ಚು ಅಂಕಗಳನ್ನು ಪಡೆದು ಯಶಸ್ವಿ ಆಗೇ ಆಗುತ್ತೀರಿ ಅನ್ನುವಂತಹ ಮಾತನ್ನು ಹೇಳುತ್ತಾ ಎಲ್ಲರಿಗೂ ಒಳ್ಳೆಯದಾಗಲಿ. ನಮಸ್ಕಾರಗಳು.